ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ಮೌಲ್ಯಾಂಕನ ಪರೀಕ್ಷೆ 9ನೇ ತರಗತಿಯ ಕೆಲವು ಪ್ರಶ್ನೆಗಳನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ನಾನು ತಗೊಂಡಿದ್ದೀನಿ. 7 ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಆರ್ ಬೆಲೆ 7 ಸೆಂಟಿಮೀಟರ್, ಹಾಗೆಯೇ ಮೇಲ್ಮೈ ವಿಸ್ತೀರ್ಣ ತಗೊಂಡ್ರೆ 4 pi r square. Already ಈ ಲೆಕ್ಕಗಳನ್ನು ನಾವು ಹಿಂದೆಲ್ಲ ಮಾಡಿದ್ದೀವಿ, ಆದ್ರೂ ಕೂಡ ಇನ್ನೊಂದು ಸತಿ ರಿವಿಷನ್ಗೋಸ್ಕರನಾದ್ರೂ ಮಾಡೋಣ. Is equal to 4 into 22 by 7 into 7 into 7. 7 7 cancel, 8 8 into 7. ಅಲ್ಲಿಗೆ 87, 8 ಇಂಟು 7 ಅಂದರೆ 616 ಸೆಂಟಿಮೀಟರ್ ಸ್ಕ್ವಯರ್ ಆಗ್ತಕ್ಕಂಥದ್ದು. ಇದಾಯಿತು. ನೆಕ್ಸ್ಟ್ ಒಂದು ಕ್ವಶನ್ ತಗೊಂಡ್ರೆ, ಎರಡು ದಾಳಗಳನ್ನು ಏಕಕಾಲದಲ್ಲಿ ಉರುಳಿಸಿದಾಗ ಬರುವ ಫಲಿತಗಣ ಬರೆಯಿರಿ ಅಂತ ಕೇಳಿದ್ದಾನೆ. ಫಲಿತಗಣವನ್ನು ತಗೊಂಡ್ರೆ ಒಂದು ದಾಳ ಅಂತಂದೇಳಿದರೆ ಎಸ್ is equal to 1, 2, 3, 4, 5, 6. ಇದು ನಮ್ಮದು ಫಲಿತಗಣ ಆಗುತ್ತೆ. ಹಾಗೆಯೇ ಎರಡು ದಾಳಗಳನ್ನು ತಗೊಂಡಾಗ ಇವಿಷ್ಟೂ ಕೂಡ ಅಂದರೆ 6 into 6 is equal to 36 ಆಗ್ತಕ್ಕಂಥದ್ದು ಫಲಿತಗಣ. ಅದರಿಂದ ನಾವು ಮೊದಲನೇದಾಗಿ 1 1 1 2 1 3 1 4 1 5 1 6, ಹಾಗೆಯೇ 2 1 2 2 2 3 2 4 2 5 2 6, 3 1 3 2 3 3 3 4 3 5 3 6, 4 1 4 2 4 3 4 4 4 5 4 6, 5 1 5 2 5 3 5 4 5 5 5 6, 6 1 6 2 6 3 6 4 6 5 6 6. ಅಲ್ಲಿ 1 2 3 4 5 6, ಹಾಗೆಯೇ 1 2 3 4 5 6, 6 ಕಂಬ ಸಾಲು, 6 ಅಡ್ಡ ಸಾಲು. ಅಲ್ಲಿಗೆ 36 ಫಲಿತಗಣಗಳು ನಮಗೆ ಸಿಗ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ನಲ್ಲಿ ಅಂದರೆ ಇದನ್ನೇ ಏನಾದ್ರೂ ಕೂಡ ನಾಣ್ಯಗಳನ್ನು ಕೇಳಿದಾಗ S is equal to HT, ಎರಡು ನಾಣ್ಯ ಅಂದಾಗ HH, TT, TH, HT.
ಇದು 2, ಇದು 4 ಆಯಿತು. ಹಾಗೆಯೇ 3ನ್ನು ಕೇಳಿದರೆ ಅಲ್ಲಿಗೆ 2 2 2, 2 2 4, 4 2 8 ಬರ್ತಕ್ಕಂಥದ್ದು. ಈ ರೀತಿಯಾಗಿ ನಾವು ತಗೊಳ್ಳೋದಕ್ಕೆ ಬರುತ್ತೆ. ಅವನ್ನೇ ಫಲಿತಗಣಗಳನ್ನು ವಿಂಗಡಿಸಿ ಬರೀತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ನೋಡೋಣ. ಇಲ್ಲಿ ಗಣಿತ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಗೆ ಗಳಿಸಿದ ಅಂಕಗಳು ಈ ಕೆಳಗಿನಂತಿವೆ. ಇದರಲ್ಲಿ ಕೆಲವು ಅಂಕಗಳನ್ನು ಕೊಟ್ಟಿದ್ದಾನೆ. ಈ ಅಂಕಗಳಲ್ಲಿ ಸರಾಸರಿ ಮತ್ತು ಮಧ್ಯಾಂಕ ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಮೊದಲನೇದಾಗಿ ಸರಾಸರಿಯನ್ನು ತಗೊಳ್ಳೋಣ. ಸರಾಸರಿಯನ್ನು ತಗೊಂಡ್ರೆ ಟೋಟಲ್ ಆಗಿ ಎಲ್ಲ ಪ್ರಾಪ್ತ ಅಂಕಗಳ ಒಟ್ಟು ಮೊತ್ತ, ಹಾಗೆಯೇ ಎಷ್ಟು ಸಂಖ್ಯೆ ಇದಾವೋ ಅದು ಪ್ರಾಪ್ತ ಅಂಕಗಳ ಒಟ್ಟು ಸಂಖ್ಯೆ ಏನಾಗುತ್ತೆ, ಇಲ್ಲಿ ಕೊಟ್ಟಿರ್ತಕ್ಕಂಥ ಬೆಲೆಯನ್ನು ತಗೊಳ್ಳೋಣ. 40 ಪ್ಲಸ್ 45 ಪ್ಲಸ್ 30, 32, 20, 28, 35 ಪ್ಲಸ್ 42 ಪ್ಲಸ್ 50. ಟೋಟಲ್ ಆಗಿರ್ತಕ್ಕಂಥ ಸಂಖ್ಯೆಗಳು 9. ಅಲ್ಲಿಗೆ ಅಷ್ಟನ್ನು ಕೂಡಿದಾಗ ಬರ್ತಕ್ಕಂಥದ್ದು 322 ಡಿವೈಡ್ ಬೈ 9, 9ರಿಂದ ಭಾಗಿಸಿದಾಗ 35.77. ಇದು ನಮ್ಮದು ಸರಾಸರಿ ಆಗ್ತಕ್ಕಂಥದ್ದು. ಹಾಗೆಯೇ ಮಧ್ಯಾಂಕವನ್ನು ತಗೊಂಡ್ರೆ ಮಧ್ಯಾಂಕವನ್ನು ಕೊಟ್ಟಿರ್ತಕ್ಕಂಥ ಅಂಕೆಗಳನ್ನು ಏರಿಕೆ ಕ್ರಮದಲ್ಲಿ ಅಥವಾ ಇಳಿಕೆ ಕ್ರಮದಲ್ಲಿ ಬರ್ಕೋಬೇಕು. 20, 20 ಆದಮೇಲೆ 28, 30, 32, 35, 40, 42, 45, ಹಾಗೆಯೇ 50. 1 2 3 4, 1 2 3 4, ಮಧ್ಯದಲ್ಲಿರ್ತಕ್ಕಂಥದ್ದು ಮಧ್ಯಾಂಕ ಬೆಲೆ ಬರ್ತಕ್ಕಂಥದ್ದು. ಹಾಗಾಗಿ ಮಧ್ಯಾಂಕದ ಬೆಲೆ 35 ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. ಇದು ಅನುಕ್ರಮ ವರ್ಧನೆಯನ್ನು ಉಪಯೋಗಿಸಿ ಸಂಖ್ಯಾ ರೇಖೆಯ ಮೇಲೆ 3.765. ಇದನ್ನು ನಾವು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ, ಆದರೂ ಕೂಡ ಇನ್ನೊಂದು ಸತಿ ತಗೊಳ್ಳೋಣ. ಕೊಟ್ಟಿರ್ತಕ್ಕಂಥದನ್ನು ಒಂದು ಸಂಖ್ಯಾ ರೇಖೆಯ ಮೇಲೆ ತಗೊಳ್ಳೋಣ. 3.765 ಆಗಿರೋದ್ರಿಂದ ನೇರವಾಗಿ ನಾನು ತಗೊಳ್ತೀನಿ. 3 ಮತ್ತು 4. ಇಲ್ಲಿ ಮಧ್ಯದಲ್ಲಿ ಸಮ ದೂರ ಇರ್ತಕ್ಕಂಥದ್ದು 3.1, 3.2, 3.3, 3.4, 3.5, 3.6, 3.7, 3.8, 3.94. ನಮಗೆ ಬೇಕಿರ್ತಕ್ಕಂಥದ್ದು 3.765ನ್ನು. ಇದನ್ನು ನಾವು ಜೂಮ್ ಮಾಡೋಣ. 3.7ನ್ನು ಮತ್ತು 3.8ನ್ನು. ಇನ್ನೊಂದು ಸಂಖ್ಯೆ, ಇನ್ನೊಂದು ರೇಖೆಯನ್ನು ಎಳ್ಕೊಳ್ಳೋಣ. ಇದು ಈ ಕಡೆ ಬರ್ತಕ್ಕಂಥದ್ದು 3.7, ಇದು 3.8. ಹಾಗೆಯೇ ಇದನ್ನು ಹೇಗೆ ಥರ ನಾವು ಸಂಖ್ಯೆಯನ್ನು ವಿಭಾಗಿಸಿದ್ವೋ ಅದೇ ಥರನೇ ವಿಭಾಗಿಸೋಣ. 3.71, 3.72, 3.73, 3.74, 3.75, 3.76, 3.77, 3.78, 3.79, 3.8. ಇದು ನಾವು ಈ ಸಂಖ್ಯೆಗಳನ್ನು ಜೂಮ್ ಮಾಡಿದಾಗ ಬರ್ತಕ್ಕಂಥ, ನಮಗೆ ಬೇಕಿರ್ತಕ್ಕಂಥದ್ದು 3.765. ಹಾಗಾಗಿ ಈ ಸಂಖ್ಯೆಯನ್ನು ಮತ್ತೆ ಜೂಮ್ ಮಾಡೋಣ. ಅಲ್ಲಿಗೆ ಈ ಸಂಖ್ಯೆಯನ್ನು ತಗೊಂಡ್ರೆ 3.76, 3.77, ಮಧ್ಯದಲ್ಲಿ 3.761, 3.762, 3.763, 3.764, 3.7645, 3.7656, 3.77 6 7 ಇರೋದ್ರಿಂದ 6 7 ಆಯಿತು. ಇಲ್ಲಿ ತಗೊಳ್ತಕ್ಕಂಥ ಸಂಖ್ಯೆ 3.764, 3.765, 3.766, 3.767, 3.7 ಇಲ್ಲಿ ತಗೊಳ್ತಕ್ಕಂಥ ಸಂಖ್ಯೆ. ಇಲ್ಲಿ 3.765, 3.766, 3.67, 3.678, 3.769, 3.77. ನಮಗೆ ಬೇಕಾಗಿರ್ತಕ್ಕಂಥದ್ದು 3.765 ಅಂತಕ್ಕಂಥದ್ದು. ಹಾಗಾಗಿ ಈ ಸಂಖ್ಯೆ ನಾವು ದೃಶ್ಯೀಕರಿಸಬೇಕಾಗಿರ್ತಕ್ಕಂಥದ್ದು. ಇದು ನಮ್ಮ ಸಂಖ್ಯೆ ಆಗುತ್ತೆ.
ನೆಕ್ಸ್ಟ್ ಲೆಕ್ಕ ತಗೊಳ್ಳೋದಾದರೆ, ಬಹುಪದೋಕ್ತಿ 3 x to the power 4 minus 4 x cube minus 3 x minus 1 ಅನ್ನು ಎಕ್ಸ್ ಪ್ಲಸ್ ಒನ್ನರಿಂದ ಭಾಗಿಸಿ ಅಂತ ಕೇಳಿದ್ದಾನೆ. ಅಂದರೆ ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿಯನ್ನು ಎಕ್ಸ್ ಪ್ಲಸ್ ಒನ್ರಿಂದ 3 x to the power 4 minus 4 x cube minus 3 x minus 1. ಅದನ್ನು ಇಲ್ಲಿ ಫೋರ್ ಇದೆ, ಕ್ಯೂಬ್ ಇದೆ, ಎಕ್ಸ್ ಸ್ಕ್ವೇರ್ ಇಲ್ಲ. ಎಕ್ಸ್ ಸ್ಕ್ವೇರ್ ಇಲ್ಲ ಅಂದರೆ ಜೀರೋ ಬೇಕಾದರೆ ತೊಗೊಂಡ್ಬಿಟ್ಟು ಮಾಡ್ಕೋಬೋದು. ಹಾಗೆಯೇ ಸ್ಕ್ವೇರ್ ಇಲ್ಲ, ಸ್ಕ್ವೇರ್ನೂ ಕೂಡ ಮಾಡ್ಕೊಳ್ಳೋದಕ್ಕೆ ಬರುತ್ತೆ. ಸ್ಕ್ವೇರ್ ಆದಮೇಲೆ ಎಕ್ಸ್ ಇದೆ, ಎಕ್ಸ್ ಆದಮೇಲೆ ಮೈನಸ್ ಒನ್ ಇದೆ, ಅದನ್ನು ಕೂಡ ಮಾಡ್ಬೋದು. ಅದನ್ನೇ ಬರ್ಕೊಳ್ಳೋಣ. ಇಲ್ಲಿ ತಗೊಳ್ಳೋದಾದರೆ 3 x to the power of 4 minus 4 x cube plus 0 x square minus 3 x minus 1 ಬರ್ಕೋಬೋದು, ಇಲ್ಲ ನೇರವಾಗಿ ಮಾಡೋದಾದ್ರೂ ಕೂಡ ಮಾಡ್ಬೋದು. ಇಲ್ಲಿ ಫೋರ್ ಇದೆ, ಹಾಗೆಯೇ ಸಂಖ್ಯೆ ಇದೆ, ಸಹಗುಣಕ ಮೂರಿದೆ. ಹಾಗಾಗಿ ಮೂರು ಎಕ್ಸ್ ಕ್ಯೂಬನ್ನು ಕಟ್ಟೋಣ. ಮೂರು x four to the power of four, ಯಾಕೆಂದರೆ x cube into x minus 3 x cube minus plus cancel, ಇದು minus x cube plus 0 x square. ಅಲ್ಲಿಗೆ ನೆಕ್ಸ್ಟು ಎಕ್ಸ್ ಸ್ಕ್ವೇರ್ ಬೇಕಿರೋದ್ರಿಂದ ಮೈನಸ್ ಎಕ್ಸ್ ಸ್ಕ್ವಯರನ್ನು ತಗೊಳ್ಳೋಣ. ಎಕ್ಸ್ ಸ್ಕ್ವಯರ್ ತಗೊಂಡ್ರೆ ಇಲ್ಲಿ ಫೋರ್ ಇರ್ತಕ್ಕಂಥದ್ದು ಪ್ಲಸ್ ಇಂಟು ಪ್ಲಸ್, ಇದು ಪ್ಲಸ್ ಆಗುತ್ತೆ, ಸಾರಿ, ಅಲ್ಲಿಗೆ ಮೈನಸ್ ಆಯಿತು. ಇದು ಏಳು ಎಕ್ಸ್ ಕ್ಯೂಬ್ ಆಯಿತು. ಅಲ್ಲಿಗೆ ಏಳು ಎಕ್ಸ್ ಸ್ಕ್ವಯರನ್ನು ಕಟ್ಕೊಳ್ಳೋಣ. ಏಳು ಎಕ್ಸ್ ಸ್ಕ್ವಯರ್ ಮೈನಸ್ ಏಳು x cube minus plus into minus minus ಏಳು ಎಕ್ಸ್ ಸ್ಕ್ವಯರ್. ಇದನ್ನು ಇನ್ನೊಂದು ಸತಿ ಬರ್ಕೊಳ್ತೀನಿ. ಮೈನಸ್ ಏಳು ಎಕ್ಸ್ ಸ್ಕ್ವಯರ್, ಅಲ್ಲಿಗೆ ಪ್ಲಸ್ಸು ಪ್ಲಸ್ಸು ಕ್ಯಾನ್ಸಲ್, ಏಳು x square minus three x. ಈಗ ಮತ್ತೆ ನಮಗೆ ಪ್ಲಸ್ ಏಳು ಎಕ್ಸ್, ಅಲ್ಲಿಗೆ ಏಳು ಎಕ್ಸ್ ಸ್ಕ್ವಯರ್ ಪ್ಲಸ್ ಏಳು x minus minus cancel, minus 10 x minus 1 ಆಯಿತು. ಈಗ ಮೈನಸ್ ಹತ್ತನ್ನು ಕಟ್ಟೋಣ. ಮೈನಸ್ ಹತ್ತು ಎಕ್ಸ್ ಮೈನಸ್ ಹತ್ತ ಒಂದಲೇ ಹತ್ತು, ಪ್ಲಸ್ಸು ಪ್ಲಸ್ಸು ಕ್ಯಾನ್ಸಲ್ ಆಯಿತು. ಹತ್ರಾಗ ಒಂದು ಕಳೆದ್ರೆ ಒಂಬತ್ತು ಉಳೀತು. ಇದು ನಾವು ಭಾಗಿಸಿದಾಗ ಬಂದಿರತಕ್ಕಂಥದ್ದು. ನೆಕ್ಸ್ಟ್ ಬಂತು ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮವಾಗಿರುತ್ತವೆ ಎಂದು ಸಾಧಿಸಿ ಅಂತ ಇದೆ. ಇದನ್ನು ಆಲ್ರೆಡಿ ನಾನು ಪ್ರಮೇಯವನ್ನು ಮಾಡಿ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ, ಆದರೂ ಕೂಡ ಇನ್ನೊಂದು ಸತಿ ತಗೊಳ್ಳೋಣ. ಕೊಟ್ಟಿರ್ತಕ್ಕಂಥದ್ದನ್ನು ತ್ರಿಭುಜವನ್ನು ತಗೊಂಡ್ರೆ, ತ್ರಿಭುಜ ಇದರಲ್ಲಿ ಎ, ಬಿ ಮತ್ತು ಸಿ ಸಮದ್ವಿಬಾಹು ತ್ರಿಭುಜ. ಸಮದ್ವಿಬಾಹು ತ್ರಿಭುಜ ಆಗಿರೋದ್ರಿಂದ ಎ ಬಿ ಮತ್ತು ಎ ಸಿ ಬಾಹುಗಳು ಸಮ. ತೋರಿಸ್ಬೇಕಾಗಿರೋದೇನು? ಅಭಿಮುಖವಾಗಿರುವ ಕೋನಗಳು ಅಂದರೆ ಬಿ ಕೋನ ಮತ್ತು ಸಿ ಕೋನ ಸಮ ಅಂತ ತೋರಿಸ್ಬೇಕು. ಹಾಗಾಗಿ ಮೊದಲು ಕೊಟ್ಟಿರೋ ದತ್ತಾಂಶಗಳನ್ನು ಬರ್ಕೊಳ್ಳೋಣ. ದತ್ತ ತ್ರಿಭುಜ ABC ಸಮದ್ವಿಬಾಹು ತ್ರಿಭುಜ. ಹಾಗೆಯೇ AB ಬಾಹು AC ಬಾಹುಗೆ ಸಮ. ಸಾಧನೀಯ angle B is equal to angle C. ಅದರಿಂದ ನಾವು ಅದರಲ್ಲೇ ಸಾಧನೆ ಮಾಡೋದಕ್ಕಾಗಲ್ಲ, ಅದಕ್ಕೆ ರಚನೆಯನ್ನು ತಗೊಳ್ಳೋಣ. ಎ ಇಂದ ಬಿ ಸಿಗೆ ಒಂದು ರೇಖೆಯನ್ನು ಅಥವಾ ಒಂದು ಲಂಬವನ್ನು ಎಳ್ಕೊಳ್ಳೋಣ. ಅದು ಬಿ ಸಿಯನ್ನು ಡಿ ಬಿಂದುವಿನಲ್ಲಿ ಸಂಧಿಸಲಿ. ಆ್ಯಂಗಲ್ ಎನ ಕೋನಾರ್ಧಕ ರೇಖೆ ADಯು BCಗೆ ಲಂಬವಾಗಿರುವಂತೆ ಎಳೆಯಿರಿ. ಈಗ ಸಾಧನೆಯನ್ನು ತಗೊಳ್ಳೋಣ. ಏನಿದೆ? ADB, ADC ಅಥವಾ ABD, ACD ತಗೊಳ್ಳೋಣ. ತಗೊಂಡ್ರೆ ಏನಾಗುತ್ತೆ? ತ್ರಿಭುಜ ABD ಮತ್ತು ತ್ರಿಭುಜ ACDಗಳಲ್ಲಿ AB is equal to AC ನಮಗೆ ಕೊಟ್ಟಿರ್ತಕ್ಕಂಥ ದತ್ತಾಂಶ. ಹಾಗೆಯೇ angle BAD is equal to angle CAD ನಾವು ರಚನೆಯನ್ನು ಮಾಡಿಕೊಂಡಿರೋದು. ನೆಕ್ಸ್ಟ್ ಒಂದು AD is equal to AD ಅಂದರೆ ಸಾಮಾನ್ಯ ಬಾಹು. ಅಲ್ಲಿಗೇನಾಯಿತು? ಬಾಹು ಕೋನ ಬಾಹು, ಬಾಹು ಕೋನ ಬಾಹು ನಿಯಮದಿಂದ ತ್ರಿಭುಜ ABD congruence to Tribhuja ACD. ಅದರಿಂದ angle B is equal to angle C. ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳು. ಇದು ನಮಗೆ ಬರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. AC is equal to BC ಆಗುವಂತೆ ಎ ಮತ್ತು ಬಿ ಬಿಂದುಗಳ ನಡುವೆ ಸಿ ಎಂಬ ಬಿಂದು ಇರುವುದಾದರೆ AC is equal to ಅರ್ಧ AB ಎಂದು ಸಾಧಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ರೇಖೆಯನ್ನು ಎಳ್ಕೊಂಡ್ರೆ ಇದರಲ್ಲಿ ಇದನ್ನು ಎ ಮತ್ತು ಬಿ, ಹಾಗೆಯೇ ಇದನ್ನು ಸಿ ಅಂತ ಇಟ್ಕೊಳ್ಳೋಣ. AC is equal to BC. A ಮತ್ತು ಬಿ ಬಿಂದುಗಳ ನಡುವೆ ಸಿ ಇದೆ. ಹಾಗಿದ್ಮೇಲೆ AC is equal to BC, ಇದು ದತ್ತಾಂಶ. ಹಾಗೆಯೇ ಇಲ್ಲಿ AC is equal to BC ಆದಮೇಲೆ AC plus ಸಮ ಅಂಕಗಳಿಗೆ plus AC is equal to BC plus AC ಅಂತ ಮಾಡ್ಕೊಳ್ಳೋಣ. ಅಂದರೆ ನಮ್ಮದು ಯುಕ್ಲಿಡ್ನ ದತ್ತಾಂಶದ ಪ್ರಕಾರ ಸಮ ಅಂಶಗಳಿಂದ AC ಮತ್ತು BCಗಳಿಗೆ ಸಮ ಅಂಶ ACಯನ್ನು ಎರಡೂ ಕಡೆ ಕೂಡಿದೆ. ಅವಾಗ ಏನಾಗ್ಬಿಡುತ್ತೆ? AC plus AC ಅಂದರೆ 2AC is equal to BC plus AC. BC plus AC ಅಂದರೆ ಯಾವುದು? BC plus AC ಅಂದರೆ AB is equal to AC plus BC. ಹಾಗಾಗಿ ಇದನ್ನು AB ಅಂತ ತಗೋಬಹುದು. ಆವಾಗ ಇಲ್ಲಿ ACಯನ್ನು ಈ ಕಡೆಗೆ ಇಟ್ಕೊಂಡ್ರೆ ಅರ್ಧ AB ಆಗುತ್ತೆ. ಇದು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ದತ್ತಾಂಶ. ಇಲ್ಲಿ ಚಿತ್ರದಲ್ಲಿ ತ್ರಿಭುಜ PQRನ ಬಾಹುಗಳು QP ಮತ್ತು QR ಇವೆರಡನ್ನೂ ಕೂಡ S ಮತ್ತು T ವರೆಗೆ ವೃದ್ಧಿಸಿದೆ. ಹಾಗಾದರೆ SPR is equal to SPR 135 degree, sorry, ಇದನ್ನು ಚೇಂಜ್ ಮಾಡ್ಕೊಳ್ತೀನಿ. ಇಲ್ಲಿ ವೃದ್ಧಿಸಿದೆ. Angle SPR 135 degree ಮತ್ತು ಆ್ಯಂಗಲ್ PQT ಇದನ್ನು 110 ಡಿಗ್ರಿ ಆದರೆ PRQ ಅಂದರೆ ಈ ಕೋನವನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾನೆ. ಇಲ್ಲಿ ಎರಡು ಕೋನಗಳನ್ನು ತಗೋಬೇಕಾದ್ರೆ ಈಗ ನಮಗೇನು ಮಾಡೋಣ, SPQ ಇದು ಒಂದು ರೇಖೆ ಅಂತ ಇಟ್ಕೊಳ್ಳೋಣ. ಹಾಗೆಯೇ PR ಇದು ಒಂದು ಕಿರಣ. ಅವಾಗ ನಮಗೇನಾಗುತ್ತೆ, ಈ ಥರ ಒಂದು ರೇಖೆ ಮತ್ತು ಕಿರಣ ಆದರೆ ಎರಡೂ ಬದಿಯ ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿ ಆಗುತ್ತೆ. ಆ ಬೇಸಿಸನ್ನು ಸರಳ ಯುಗ್ಮವನ್ನು ಇಲ್ಲಿ ತಗೊಳ್ಳೋಣ. Angle SPR plus angle RPQ is equal to 180 degree. ಅಲ್ಲಿಗೆ 135 plus angle RPQ is equal to 180. Angle RPQ is equal to 180 minus 135. ಅವಾಗ ನಾವು 180ಯಲ್ಲಿ 135ನ್ನು ಕಳೆದ್ರೆ ಬರ್ತಕ್ಕಂಥದ್ದು 45 ಡಿಗ್ರಿ ಆಯಿತು. ಅದೇ ಥರನೇ ಇದನ್ನು ತಗೊಳ್ಳೋಣ. TQR ರೇಖೆ, PQ ಕಿರಣ. ಅವಾಗ TQP plus PQR is equal to 180. ಅಲ್ಲಿಗೆ 110 plus angle PQR is equal to 180. Angle PQR is equal to 180 minus 110 is equal to 70. ಅಂದರೆ ಒಂದು 45, ಒಂದು 70. ಅಂದರೆ ಇದು 45, ಇದು 70. PQR ತ್ರಿಭುಜ ಮಾತ್ರ ತಗೊಳ್ಳೋಣ. ತ್ರಿಭುಜ PQRನಲ್ಲಿ angle P plus angle Q plus angle R is equal to 180 degree. ಇದು ತ್ರಿಭುಜದ ಒಳಕೋನಗಳ ಮೊತ್ತ.
ಅಲ್ಲಿಗೆ ಪಿ ಕೋನ 45, ಕ್ಯೂ ಕೋನ 70, ಆರ್ ಕೋನ 180. R is equal to 180 minus ಎರಡನ್ನು ಕೂಡಿದರೆ 115. Angle R is equal to 65 degree. ಇದು ನಮಗೆ ಬಂದಿರತಕ್ಕಂಥದ್ದು. ಇನ್ನು ಇನ್ನೊಂದು ಕ್ವಶನ್ ಇದೆ, ಅದನ್ನು ನೋಡೋಣ. ಎರಡು ಬಾಹುಗಳು 18 ಸೆಂಟಿಮೀಟರ್ ಮತ್ತು 10 ಸೆಂಟಿಮೀಟರ್ ಇದೆ. ಅದರ ಸುತ್ತಳತೆ 42 ಸೆಂಟಿಮೀಟರ್ ಇರುವ ತ್ರಿಭುಜದ ವಿಸ್ತೀರ್ಣ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇದು ಹೆರಾನ್ ಸೂತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಎರಡು ಬಾಹುಗಳು ಅಂದರೆ ಒಂದು ಎ 18, ಬಿ 10. ಹಾಗೆಯೇ ಇಲ್ಲಿ ಪಿ ಬೆಲೆ is equal to 48. P ಬೆಲೆ ಅಂದರೆ ಸುತ್ತಳತೆ. ಸಿ ಬೆಲೆ ನಮಗೆ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಬೆಲೆಯನ್ನು ತಗೊಂಡ್ರೆ 18 ಪ್ಲಸ್ 10 ಸಿ ಅಂತ ಇಟ್ಕೊಳ್ಳೋಣ. A plus B plus C is equal to 42. C is equal to 42. A plus B 18 plus 10 minus 28 is equal to C is equal to ಏನು ಬರುತ್ತೆ? 42ರಾಗ 18 ಹೋದರೆ, 12ರಾಗ ಎಂಟು ಕಳೆದ್ರೆ ನಾಲ್ಕು, ಮೂರರಾಗ ಎರಡು ಕಳೆದ್ರೆ ಒಂದು. ಈಗ ಎಸ್ ಬೆಲೆಯನ್ನು ತಗೊಳ್ಳೋಣ. S is equal to A plus B plus C by two. ಅಲ್ಲಿ 42 ಬೈ ಎರಡು is equal to ಎರಡ ಎರಡಲೆ ಎರಡ ಒಂದ್ಲೆ 21 ಸೆಂಟಿಮೀಟ್ರ್ ಆಯಿತು. ಹೆರಾನ್ ಸೂತ್ರ ತಗೊಂಡ್ರೆ ತ್ರಿಭುಜದ ವಿಸ್ತೀರ್ಣ square root of S into S minus A, S minus B, S minus C. Square root of 21 minus A 18, 21 minus B 10, 21 minus C, C ಬೆಲೆ 14 is equal to 21 minus 21 minus 18 ಅಂದರೆ 3, 21 minus 10 ಅಂದರೆ 11, ಇದು ಏಳು, is equal to square root of ಏಳು ಇಂಟು ಮೂರು, ಮೂರು ಇಂಟು 11 ಇಂಟು ಏಳಾಯಿತು. ಅಲ್ಲಿಗೆ ನಮಗೆ ಏಳು ಏಳು ಹೊರಗೆ ಹಾಕ್ಬೋದು, ಮೂರು ಮೂರು ಹೊರಗೆ ಹಾಕ್ಬೋದು. Is equal to 3 into 7 square root of 11, 21 square root of 11 centimetre square. ಇದು ನಮ್ಮದು ಬಂದಿರ್ತಕ್ಕಂಥದ್ದು. ಇದುವರೆಗೂ ಕೂಡ ಬೇಕಾದಷ್ಟು ಲೆಕ್ಕಗಳನ್ನು ತಗೊಂಡಿದ್ವಿ. ಅದರ ಬೇಸಿಸ್ ಮೇಲೇ ನಾವು ಮೌಲ್ಯಾಂಕನ ಪರೀಕ್ಷೆಯನ್ನು ಪೂರ್ತಿಯಾಗಿ ಸಾಲ್ವ್ ಮಾಡೋದಕ್ಕೆ ಸಾಧ್ಯ ಆಗಿದೆ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ನೋಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.